ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದು ಈಗ ಈಗಾಗಲೇ ಅಂದ್ರೆ ನಿನ್ನೆ ಮೊನ್ನೆ ದಿನ ಎಲ್ಲ ಏನಾಯ್ತು, ಲೋಕಸಭಾ ಚುನಾವಣೆ ಒಂದು ಫಲಿತಾಂಶ ಬಂದಿದೆ. ಸೊ ಈಗ ಒಂದು ಸುದ್ದಿ ಎದ್ದಿದೆ, ಏನಪ್ಪಾ ಅಂದ್ರೆ ಗ್ಯಾರಂಟಿಗಳನ್ನ ನಿಲ್ಲಿಸ್ತಾರೆ, congress ಪಕ್ಷ ಸೋತಿದೆ, ಗ್ಯಾರಂಟಿಗಳನ್ನ ನಿಲ್ಲಿಸ್ತಾರೆ, gruhalakshmi ಹನ್ನೊಂದನೇ ಕಂತಿನ ಹಣ ಬರಲ್ಲ, ಎರಡ್ ಸಾವಿರ ರೂಪಾಯಿ ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಏನಪ್ಪಾ, ಈಗ ಸಿಎಂ ಸಿದ್ದರಾಮಯ್ಯನವರೇ ಖುದ್ದು ಮಾತನಾಡಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಅದೇನಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೇನೆ gruhalakshmi ಬಂದಾಗತ್ತಾ, ಹನ್ನೊಂದನೇ ಕಂತಿನಿಂದ ಅಮೌಂಟ್ ಬರಲ್ವಾ ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರನ್ನ ಚಾನಲ್ ಫಾಲೋ ಮಾಡ್ಕೊಂಡಿಲ್ಲ, ಹಾಗೆ ಯಾರನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋವನ್ನ ಸ್ಕಿಪ್ ಮಾಡಿ ನೋಡ್ಬೇಡಿ. ನೀವು ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಪೂರ್ತಿ ಡೀಟೇಲ್ ನಿಮ್ಗೆ ಅರ್ಥ ಆಗಲ್ಲ. ಡೀಟೇಲ್ ಆಗಿ ನೋಡಿ, ಅವಾಗ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅರ್ಥ ಆಗುತ್ತೆ. ಸೊ ಮೊದಲಿಗೆ ಏನಪ್ಪಾ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ನೀವೇನಾಗಿದೆ ಅಂದ್ರೆ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಬಂದಿದೆ, ಹಾಗೇನೆ ಯಾವ ಪಕ್ಷ ಗೆದ್ದಿದೆ, ಯಾವ ಪಕ್ಷ ಸೋತಿದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಮೊದಲಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನಾಗಿತ್ತಪ್ಪ ಅಂದ್ರೆ ಅಲ್ಲೂ ಕೂಡ bjp ಪಕ್ಷ ಬಂದಿತ್ತು. ಸೊ ಅಲ್ಲಿ bjp ಪಕ್ಷ ಬಂದಾಗ ಏನಾಗಿತ್ತು, ಸ್ವತಂತ್ರ ಪಕ್ಷವಾಗಿ ಸ್ವತಂತ್ರವಾಗಿ bjp ಅವರು ವಿನ್ ಆಗಿದ್ರು. ಅಲ್ಲಿ ಏನಾಗಿತ್ತು, ಎಷ್ಟು ಪಕ್ಷ ಬಂದಿತ್ತು ಅಂದ್ರೆ, ಅಲ್ಲಿ ಎಷ್ಟು ಸ್ಥಾನ ಬಂದಿತ್ತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸ್ಥಾನಗಳು bjp ಪಕ್ಷ ಪಡೆದುಕೊಂಡಿತ್ತು. ಇನ್ನು ಐವತ್ತೆರಡು ಸ್ಥಾನಗಳನ್ನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷ ತಗೊಂಡಿತ್ತು. ಸೊ ಏನಾಗಿದೆಪ್ಪ ಅಂದ್ರೆ ಅಲ್ಲಿ ಸ್ವತಂತ್ರವಾಗಿ ಮೋದಿಜಿ ಅವರು ಗೆದ್ದು ಒಂದು ಅಧಿಕಾರಕ್ಕೆ ಬಂದಿದ್ರು, ಪ್ರಧಾನಮಂತ್ರಿ ಆಗಿದ್ರು. ಸೊ ಇವಾಗ ಏನಾಗಿದೆ ಅಂದ್ರೆ ಈ ವರ್ಷ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಬಂದಿದೆಯಪ್ಪ ಅಂದ್ರೆ bjp ಅವರದ್ದು ಇನ್ನೂರ ನಲವತ್ತು ಬಂದಿದೆ, congress ನವರದ್ದು ನೈಂಟಿ ನೈನ್ ಬಂದಿದೆ. ಸೊ ಇದಕ್ಕಿಂತ ಏನಾಗುತ್ತೆ ಅಂದ್ರೆ ಒಂದು ಪಕ್ಷ ಗೆಲ್ಬೇಕು ಲೋಕಸಭಾ ಚುನಾವಣೆ ಸ್ವತಂತ್ರವಾಗಿ ಅಂದ್ರೆ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳು ಬೇಕಾಗುತ್ತೆ. ಸೊ ಇಲ್ಲಿ ಇಬ್ಬರಿಗೂ ಕೂಡ ಕಡಿಮೆ ಇದೆ. ಇದರಿಂದ ಏನ್ ಮಾಡಿದೆ bjp ಸರ್ಕಾರ, ಬೇರೆ ಒಂದು ಪಕ್ಷದಿಂದ ಒಂದು ಸಮ್ಮಿಶ್ರ ಸರ್ಕಾರ ಅನ್ನೋ ತರ ಒಕ್ಕೂಟುಕೊಂಡಿದ್ದಾರೆ. ತಾವು ತಾವು ಕೂಡಿ ಮಾತನಾಡಿಕೊಂಡು ಈಗ ಇನ್ನೂರ ತೊಂಬತ್ ಮೂರು ಒಂದು ಸ್ಥಾನವನ್ನ ಪಡೆದುಕೊಂಡು bjp ವಿನ್ ಆಗಿದೆ. ಸೊ ಇದರಲ್ಲಿ ನೈಂಟಿ ನೈನ್ ಏನಾಗಿದೆ ಅಂದ್ರೆ congress ಗೆ ಬಂದಿದೆ. ಸೊ ಅದರಿಂದ ಸೋತಿದೆ. ಸೊ ಹಾಗೇನೆ congress ಪಕ್ಷ ನೈಂಟಿ ನೈನ್ ಬಂದಿರೋದ್ರಿಂದ ಅವರು ಹೋಪ್ ಅನ್ನು ಕೂಡ ಕಳೆದುಕೊಂಡಿಲ್ಲ. ಯಾಕೆಂದ್ರೆ ಕಳೆದ ಬಾರಿ ನಾವು ಐವತ್ತೆರಡು ಸ್ಥಾನ ಇದ್ದವರು ಈಗ ಒಮ್ಮೆದೊಮ್ಮೆಲೆ ನೈಂಟಿ ನೈನ್ ಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಗ್ಯಾರಂಟಿಗಳು ಜನರಿಗೆ ಯೂಸ್ ಆಗಿದೆ, ಅದರಿಂದ ನಮ್ಗೆ ಈ ಸ್ಥಾನವನ್ನ ಕೊಟ್ಟಿದ್ದಾರೆ ಅನ್ನೋ ಖುಷಿನಲ್ಲಿ ಇದ್ದಾರೆ. ಸೊ ಅದೇ ರೀತಿ ಇನ್ನು ಎರಡ್ ಸಾವಿರ ವಿಷಯಕ್ಕೆ ಬರೋದಾದ್ರೆ ಇನ್ನ gruhalakshmi ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಅಥವಾ ಇನ್ನೊಂದು ಯಾವ್ದೋ ಇದೆ ಶಕ್ತಿ ಯೋಜನೆ ಆಗಿರ್ಬೋದು, ಈ ಐದು ಗ್ಯಾರಂಟಿಗಳನ್ನ ನಿಲ್ಲಿಸ್ತೀರಾ ಅಂತ congress ಪಕ್ಷಕ್ಕೆ congress ನಾಯಕರೇ ಕೇಳ್ತಾ ಇದ್ದಾರೆ. ಅಂದ್ರೆ congress ಪಕ್ಷದಲ್ಲಿರುವಂತ ನಾಯಕರು ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ನಮ್ದು ಕೇಂದ್ರದಲ್ಲಿ ಸರ್ಕಾರ ಬಂದಿಲ್ಲ, ಸೊ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇಲ್ಲ, ಬರೀ ರಾಜ್ಯದಲ್ಲಿ ಇದೆ. ನಾವು ಈ ರೀತಿ ಇರ್ಬೇಕಾದ್ರೆ ನೀವು ಫೈನಾನ್ಷಿಯಲಿ ಯಾವ ರೀತಿ ಒಂದು ಮೇಂಟೈನ್ ಮಾಡ್ತೀರಾ, ನಾವು gruhalakshmiಗೆ ಒಂದು ವರ್ಷಕ್ಕೆ ಮೂವತ್ತೈದು ಕೋಟಿ ರೂಪಾಯಿ ಹಾಕ್ಬೇಕು, ಅದು ಸಾಲ ಮಾಡಿ ಹಾಕ್ಬೇಕು. ಅಂತದ್ರಲ್ಲಿ ನೀವು ಐದು ವರ್ಷಗಳ ಕಾಲ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇಲ್ದೇನೆ ಯಾವ ರೀತಿ ಅಮೌಂಟ್ ಹಾಕ್ತೀರಾ ಅಂತ ಒಂದು ಪ್ರಶ್ನೆಯನ್ನ congress ನಾಯಕರು ಸಿಎಂ ಸಿದ್ದರಾಮಯ್ಯನವರಿಗೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರಶ್ನೆ ಅವರಲ್ಲೇ ಉಟ್ಕೊಂಡಿದೆ. ಯಾವ ರೀತಿ ಅಂದ್ರೆ ನೀವು ಬಂದ್ ಮಾಡ್ತೀರಾ gruhalakshmi ಹನ್ನೊಂದನೇ ಕಂತಿನಿಂದ ಬಂದ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಏನ್ ಉತ್ತರ ಕೊಟ್ಟಿದ್ದಾರಪ್ಪ ಸಿಎಂ ಸಿದ್ದರಾಮಯ್ಯನವರು ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇಲ್ಲ ಅಂದ್ರೂ ಕೂಡ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ನಮಗೆ ಜನರ ಮೇಲೆ ನಂಬಿಕೆ ಇದೆ, ನಾವು ಇನ್ನೂ ಕೂಡ ಹೋಪನ್ನ ಕಳೆದುಕೊಂಡಿಲ್ಲ, ಸೊ ನಾವು ಮುಂದುವರಿಸ್ತೀವಿ, ನಾವು ಯಾವುದೇ ಕಾರಣಕ್ಕೂ ಯೋಜನೆಗಳನ್ನ ಬಂದ್ ಮಾಡಲ್ಲ. ಸೊ ಹಾಗೇನೆ ನಾವು gruhalakshmi ಹನ್ನೊಂದನೇ ಕಂತಿನ ಬಗ್ಗೆ ಇನ್ನೂ ಚಿಂತನೆ ನಡೆಸಿದ್ದೇವೆ, ಯಾವ್ದು ಯಾವ್ದನ್ನು ನಾವು ಕ್ಲಾರಿಟಿಯಾಗಿ ಹೇಳ್ತಾ ಇಲ್ಲ, ಬಂದ್ ಕೂಡ ಮಾಡಲ್ಲ ಅಥವಾ ಮುಂದುವರಿಸ್ತೀವಿ ಅಂತ ಕೂಡ ಅವರು ಹೇಳಿಲ್ಲ, ಇನ್ನೂ ಕೂಡ ಕ್ಲಾರಿಟಿಯನ್ನ ಕೊಡ್ತಾನೆ ಇದ್ದಾರೆ. ಆದ್ರೆ ಬಂದ್ ಮಾಡಲ್ಲ ಅನ್ನೋದನ್ನ ಮಾತ್ರ ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಯಾವ ರೀತಿ ಆಗ್ತಾರೆ ಅಥವಾ ಕಂಡೀಷನ್ಸ್ ಏನಾದ್ರೂ ಆಗ್ತಾರ ಅಂತ ಅದನ್ನು ಕೂಡ ಕಾದ್ ನೋಡ್ಬೇಕಿದೆ. ಅವರ ಪಕ್ಷದ ನಾಯಕರು ಕೇಳಿದ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಕೊಟ್ಟಿಲ್ಲ. ಸೊ ಇನ್ನೂ ಕಾದು ನೋಡ್ಬೇಕು. ಜೂನ್ ಎಂಟನೇ ತಾರೀಕಿಗೆ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಒಂದು ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ, ಪ್ರಮಾಣ ವಚನವನ್ನ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ಇಬ್ರು ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಕೂಡ ಕುತ್ಕೊಂಡು ಒಂದು ಕ್ಲಾರಿಫಿಕೇಶನ್ ತಗೊಂಡು ಆ ನಂತರ ಜನರಿಗೆ ಕ್ಲಾರಿಟಿಯನ್ನ ಕೊಡ್ತಾರೆ. ಆದ್ರೆ ಈಗ ಬಂದಿರುವ ಮೂಲಗಳ ಪ್ರಕಾರ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ನಿಲ್ಸಲ್ಲ, ಆದ್ರೆ ತಡವಾಗ್ಬೋದು, ಇನ್ನೂ ಕೂಡ ನಿಲ್ಸಲ್ಲ, ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹಾಗೇನೆ ಯಾವುದೇ ಒಂದು ನ್ಯೂಸ್ ಆಗಿರ್ಬೋದು, ಏನೋ ಒಂದು ಯಾರೋ ಒಬ್ರು ನ್ಯೂಸ್ ಮಾಡ್ತಾರೆ ಅಂದ್ರೆ ನೀವು ಯಾವ್ದು ನಂಬೇಡ್ರಿ, ಹಂಗೇನಾರು ಇದ್ರೆ ನಾನೇ ಹೇಳ್ತೀನಿ ಅಂತ ಖುದ್ದಾಗಿ ಅವರೇ ಹೇಳಿದ್ದಾರೆ. ಸೊ ಹಾಗೇನೆ ಯಾರು ಕೂಡ ನಂಬೇಡಿ. ಸೊ ಇನ್ನ ಅವ್ರು ಹೇಳೋ ಪ್ರಕಾರ ಇನ್ನೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ, ನಿಮ್ಗೆ ಎರಡ್ ಸಾವಿರ ಹನ್ನೊಂದನೇ ಕಂತು ಇನ್ನೂ ಕೂಡ ಬಿಡುಗಡೆನೂ ಮಾಡಿಲ್ಲ. ಸೊ ಅದೇನಾದ್ರೂ ಬಿಡುಗಡೆ ಮಾಡಿದ್ರೆ ಕ್ಲಾರಿಟಿ ಕೊಟ್ರೆ ಅದೇ ನಾನು ನಿಮ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮ್ಗೆ ನೆಕ್ಸ್ಟ್ ವಿಡಿಯೋ ನೀವು ತಿಳ್ಕೊಳ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಅವಾಗ ನೀವು ಮೊದಲಾಗಿ ತಿಳ್ಕೊಬಹುದಾಗುತ್ತೆ. ಇನ್ನು ಮೋದಿಜಿಯವರು ಇದೇ ಜೂನ್ ಎಂಟನೇ ತಾರೀಕಿಗೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಸೊ ಇದಿಷ್ಟು ಒಂದು ಎರಡ್ ಸಾವಿರ ರೂಪಾಯಿ gruhalakshmi ಯೋಜನೆ ಆಗಿರ್ಬೋದು ಅಥವಾ ಗ್ಯಾರಂಟಿಗಳು ಬಂದಾಗ್ತಾವ ಅನ್ನೋದಕ್ಕೆ ನಿಮ್ಮ ಪ್ರಶ್ನೆಗೆ ಒಂದು ಉತ್ತರ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಸೊ ಇನ್ನೂ ಕೂಡ ಇದು ಪೆಂಡಿಂಗ್ ನಲ್ಲಿದೆ, ಯಾವುದೇ ಕಾರಣಕ್ಕೂ ಬಂದ್ ಮಾಡ್ತೀವಿ ಅಂತ ಹೇಳಿಲ್ಲ ಅಥವಾ ಮುಂದುವರಿಸ್ತೀವಿ ಅಂತಾನೂ ಹೇಳಿಲ್ಲ, ಅದು ಇನ್ನೂ ಪೆಂಡಿಂಗ್ ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಮೋದಿಜಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ಮೇಲೆ ನೆಕ್ಸ್ಟ್ ಹಂತಕ್ಕೆ ತಲುಪ್ತಾರೆ ಅಂತ ಹೇಳಲಾಗ್ತಿದೆ. ಸೊ ಅಲ್ಲಿವರೆಗೂ ಕೂಡ ನೀವು ವೇಟ್ ಮಾಡಬೇಕು. ಸೊ ಅಲ್ಲಿವರೆಗೂ ವೇಟ್ ಮಾಡಿ, ಹಾಗೇನೆ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಸರ್ಕಾರಿ ನ್ಯೂಸ್ಗಳನ್ನ ನೀವು ನೋಡ್ಬೇಕು ಅಂತ ಕೇಳೋದಾದ್ರೆ ನನ್ನ ವಿಡಿಯೋದಲ್ಲಿ ಸಿಗ್ತವೆ, ನನ್ನ ಚಾನಲ್ ಅಲ್ಲಿ ಸಿಗ್ತವೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ಅಪ್ಡೇಟ್ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.